ಬಿ ಎ ಹಾಗೂ ಬಿ ಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯವಾದ ಕೆಎಸ್ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಬಿ ಎ ಹಾಗೂ ಬಿ ಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮವು ಸಂಪ್ರದಾಯಬದ್ಧವಾಗಿ ಸರಸ್ವತಿ ಪೂಜಾ ಕಾರ್ಯಕ್ರಮಗಳೊಂದಿಗೆ ಆರಂಭವಾಯಿತು. ಕಾರ್ಯಕ್ರಮವು ಬಸಮ್ಮ ವಿದ್ಯಾರ್ಥಿನಿಯ ಪ್ರಾರ್ಥನೆಯೊಂದಿಗೆ ಆರಂಭವಾಯಿತು. ನಂತರ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ವೇದಿಕೆ ಮೇಲಿನ ಗಣ್ಯಮಾನ್ಯರನ್ನ ಸ್ವಾಗತಿಸಿದರು. ಅದೇ ರೀತಿಯಾಗಿ ಮಹಾವಿದ್ಯಾಲಯದ ಭೂಗೋಳಶಾಸ್ತ್ರ ಉಪನ್ಯಾಸಕರಾದ ಎಲ್ ಕೆ ಚಂದೂರ್ಕರ್ ಮಾಲಾರ್ಪಣೆ ಕಾರ್ಯಕ್ರಮ ನಡೆಸಿದರು. ನಂತರ ಮಹಾವಿದ್ಯಾಲಯದ ವರ್ಷದ ಎಲ್ಲ ಚಟುವಟಿಕೆಗಳ ವರದಿಯನ್ನು ಡಾಕ್ಟರ್ ಎಸ್ ಆರ್ ನದಾಫ್ ವರದಿ ವಾಚನ ಮಾಡಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಯುಬಿ ಬಸನಗೌಡರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇದಾದ ನಂತರ ಹಲವಾರು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆ ಮುಂತಾದವನ್ನು ಹಂಚಿಕೊಂಡರು. ಇದಾದ ನಂತರ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವೇದಿಕೆ ಮೇಲೆ ಇರುವ ಎಲ್ಲ ಮಹನೀಯರು ಬಹುಮಾನ ವಿತರಿಸಿದರು. ಈ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಜ್ಯೋತಿ ಮೇಡಮ್ ಅವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯ ಭಾಷಣವನ್ನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ಅವರು ನೆರವೇರಿಸಿದರು. ಇದಾದ ನಂತರ ಎಸ್ ನದಾಫ್ ಉಪನ್ಯಾಸಕರು ವಂದನಾರ್ಪಣೆ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. ಎಸ್ ಬಿ ಸಂಕನಗೌಡರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರಾದ ಐಬಿ ದಂಡಿನ ಹಾಗೂ ಎಲ್ಲ ಉಪನ್ಯಾಸಕ ವೃಂದದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಎಸ್ ವಿ ಸಂಕನಗೌಡರ, ರೋಣ.
ಮಹಾಸರಸ್ವತಿ ಪೂಜಾ ಸಮಾರಂಭ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಮುಕ್ತಾಯ ಸಮಾರಂಭಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಆಸೀನ ಉಪಸ್ಥಿತರಿರ್ತಕ್ಕಂಥ ಸ್ಥಾನಿಕ ಮುಖ್ಯಸ್ಥರಿಗೂ, ಪ್ರಾಚಾರ್ಯರಿಗೂ.
ಒಂದು ಉತ್ತಮ ವ್ಯಕ್ತಿತ್ವವನ್ನ ನಾವು ಹೇಗೆ ನಿರ್ಮಾಣ ಮಾಡಿಕೊಳ್ಬೇಕು, ನಮ್ಮ ಭಾವಿ ಭವಿಷ್ಯತ್ತಿನಲ್ಲಿ ಸರ್ಕಾರಿ ಇಲಾಖೆಯ ಒಂದು ಭವಿಷ್ಯತ್ತನ್ನು ನಾವು ಹೇಗೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ಆಶಾ ಜ್ಯೋತಿಯ ಒಂದು ಭಾವನೆಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥ ನಮ್ಮ ಮಹಾವಿದ್ಯಾಲಯದ ಉಪನ್ಯಾಸಕರಿಗೆ, ಸಾರಿ, ಪ್ರಾಚಾರ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಕೊನೆಯ ಕಾರ್ಯಕ್ರಮ. ಗಿಡದ ಹೂವು ಯಾರನ್ನು ಕೇಳಿ ಅರಳುವುದಿಲ್ಲ, ನದಿಯ ನೀರು ಯಾರನ್ನು ಕೇಳಿ ಹರಿಯುವುದಿಲ್ಲ, ಬಾನಾಡಿಯಲ್ಲಿ ಪಕ್ಷಿಗಳು ಯಾರನ್ನು ಕೇಳಿ ಹಾರುವುದಿಲ್ಲ. ಹಾಗೆ ಈ ಕಾರ್ಯಕ್ರಮದಲ್ಲಿ ವಂದನಾರ್ಪಣೆ ಕಾರ್ಯಕ್ರಮವಿಲ್ಲದೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳುವುದಿಲ್ಲ ಎನ್ನುತ್ತಾ ಈ ಕಾರ್ಯಕ್ರಮವನ್ನ ನಡೆಸಿಕೊಡಲು ಬರಲಿದ್ದಾರೆ ನಮ್ಮ ಮಹಾವಿದ್ಯಾಲಯದ
ಅವರಿಗೆ ಭರವಸೆಯ ಹೊಣೆ ಬಿ ಅವರಿಗೆ ವಂದಿಸಿ ಪ್ರೀತಿಯ ಅರ್ಪಣೆ, ನಮ್ಮನ್ನು ನಂಬುವವರಿಗೆ ಉಸಿರಿನ ಅರ್ಪಣೆ. ಹಾಗೆ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೆ ಈಗ ಮಾಲಾರ್ಪಣೆ. ಕನಕದಾಸ ಶಿಕ್ಷಣ ಸಮಿತಿ ಕೆಎಸ್ಎಸ್ ಕಲಾ ವಾಣಿಜ್ಯ ಮಹಾವಿದ್ಯಾಲಯ ರೋಣ 2024-25ನೇ ಸಾಲಿನ ಬಿಎ ಮತ್ತು ಬಿಕಾಂ ಅಂತಿಮ ವರ್ಷದ ಬೀಳ್ಕೊಡುಗೆ ಸಮಾರಂಭ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಐ.ವಿ. ದಂಡಿನ್ ಸರ್ ಅವರಿಗೆ MY Kingili sir ಅವರಿಂದ ಮಾಲಾರ್ಪಣೆ.
ಸಮಾರಂಭದಲ್ಲಿ ವರ್ಷದ ಚಟುವಟಿಕೆಗಳ ಒಂದು ವರದಿ ವಾಚನ ಮಾಡ್ತಕ್ಕಂಥದ್ದು ನನಗೆ ಅತೀವ ಸಂತೋಷವೆನಿಸುತ್ತದೆ. ರೋಣ ನಗರದಲ್ಲಿ ಕನಕದಾಸ ಶಿಕ್ಷಣ ಸಮಿತಿ ಗದಗ್ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ BF Dandin sir ಅವರ ಅಮೃತ ಹಸ್ತದಿಂದ ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆ, ಶ್ರೀ ಶರಣಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ, ಕೆಎಸ್ಎಸ್ ಕಲಾ ವಾಣಿಜ್ಯ ಮಹಾವಿದ್ಯಾಲಯ ರೋಣ ನಗರದೊಳಗ ಪ್ರಾರಂಭ ಆಯಿತು. ಈ ಒಂದು ನಗರದೊಳಗ ಈ ಒಂದು ಮಹಾವಿದ್ಯಾಲಯವನ್ನ ಶಾಲಾ ಹಂತದ
ಅಂತಿಮ ವರ್ಷದ ಬಿಎ ಮತ್ತು ಬಿಕಾಂ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಮಹಾಸರಸ್ವತಿ ಪೂಜಾ ಸಮಾರಂಭ. ಈ ಸಮಾರಂಭದ ಘನಾಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರಾದ ಅಭಿಜಿತ್ ದಂಡಿನ್ ಸರ್ ಅವರೇ ಹಾಗೂ ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿರ್ತಕ್ಕಂಥ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಎಚ್ ನಾಯ್ಕರ್ ಮೇಡಮ್ ಅವರೇ ಹಾಗೂ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಆತ್ಮೀಯರಾದ ಶ್ರೀ CB police Patil ಅವರೇ ಹಾಗೂ ನನ್ನೆಲ್ಲ ಉಪನ್ಯಾಸಕ ವೃಂದವೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸನ್ 2024-25ನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಹಾಗೂ
ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಗುಂಡು ಮಲ್ಲಿಗೆ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಗುಂಡು ಮಲ್ಲಿಗೆ.
ಎನ್ನೊಡಲಾದೊಡೆ ಎನ್ನಿಚ್ಛೆಯಲ್ಲಿರದೆ, ನಿಮ್ಮೊಡಲಾದೊಡೆ ನಿನ್ನಿಚ್ಛೆಯಲ್ಲಿರದೆ, ಅದು ಎನ್ನೊಡಲು ಅಲ್ಲ ನಿಮ್ಮೊಡಲು ಅಲ್ಲ, ಈ ಜಗದ ಭಿನ್ನಾಣದ ಒಡಲು ಕಾಣರಾಮ ಅಂತ ಒಂದು ವಚನಕಾರ ಒಂದು ಅಂಕಿತನಾಮವನ್ನು ಈ ಸಂದರ್ಭದಲ್ಲಿ ನುಡಿಸಿದರು. ಪ್ರತಿ ವರ್ಷದಂತೆ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಮಹಾವಿದ್ಯಾಲಯದಲ್ಲಿ ಬಿಎ ಮತ್ತು ಬಿಕಾಂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಒಂದು ಬೀಳ್ಕೊಡುಗೆ ಮತ್ತು ಸಮಾರೋಪ ಸಮಾರಂಭ. ಈ ಕಾರ್ಯಕ್ರಮದ
ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಈ ಕಾರ್ಯಕ್ರಮದ ಈ ಒಂದು ಸುದಿನದಂದು BA BCom ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಈ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೇವೆ. ಈ ಪ್ರಾರ್ಥನೆ ಕಾರ್ಯಕ್ರಮವನ್ನ ಬಸಮ್ಮ, ನಮ್ಮ PUC ವಿದ್ಯಾರ್ಥಿನಿಯಾದ ಬಸಮ್ಮ ಇವರಿಂದ ಪ್ರಾರಂಭಿಸಲಾಗುವುದು. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ.
ಸಂಸ್ಥೆಯ ಏಳಿಗೆಗಾಗಿ, ತಮ್ಮೆಲ್ಲರ ಭವಿಷ್ಯಕ್ಕಾಗಿ, ಎಲ್ಲ ಉಪನ್ಯಾಸಕರ ಹಿತೈಷಿಗಳಾಗಿ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಮತಿ ಎಚ್ ನಾಯ್ಕರ್ ಮೇಡಮ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ, ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಬ್ಬರು ಹಿರಿಯರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಎಂ ಐ ಕಿತ್ಲಿ ಗುರುಗಳನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ಹಿರಿಯರು, ಆತ್ಮೀಯರಾಗಿರ್ತಕ್ಕಂಥ ಮತ್ತು NSS ವಿಭಾಗದ ಘಟಕದ ಮಾರ್ಗದರ್ಶಕರಾಗಿರ್ತಕ್ಕಂಥ ಎಸ್ ಆರ್ ನದಾಫ್ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವರು ಆತ್ಮೀಯರಾಗಿರ್ತಕ್ಕಂಥ ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ಎಸ್ ವಿ ಸಂಕಮೂರ್ ಸರ್ ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೇನೆ ಹಿರಿಯ ಉಪನ್ಯಾಸಕರು, ಆತ್ಮೀಯರಾಗಿರ್ತಕ್ಕಂಥ ಎಂ ಎಸ್ ದಳವಾಯಿ ಗುರುಗಳನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಮತ್ತೋರ್ವ ಉಪನ್ಯಾಸಕಿಯರು, ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮಾರ್ಗದರ್ಶನ ಕೊಡ್ತಕ್ಕಂಥವರು, ಆತ್ಮೀಯರಾಗಿರ್ತಕ್ಕಂಥ ಶ್ರೀಮತಿ ಜ್ಯೋತಿ ಮಲ್ಲಾಪುರ ಮೇಡಮ್ ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ನಿಮ್ಮೆಲ್ಲರ ವಿದ್ಯಾರ್ಥಿ ಪ್ರತಿನಿಧಿಯಾಗಿ, ಸ್ನೇಹಿತನಾಗಿ, ಜೊತೆಗೆ ನಿಮ್ಮೆಲ್ಲರ ಒಂದು ಆಶೋತ್ತರಗಳನ್ನ ತಮ್ಮ ಮುಖೇನ ಈಡೇರಿಸಿಕೊಳ್ಳಿಕ್ಕೆ ಸನ್ನದ್ಧರಾಗಿರ್ತಕ್ಕಂಥ ಆತ್ಮೀಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಭೀಮಗೌಡ ಜಡಪ್ಪನವರು ಅವರನ್ನು ಕೂಡ ಜೊತೆಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಎಲ್ಲದಕ್ಕೂ ಕೂಡ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಪ್ರೀತಿಯ ಆತ್ಮೀಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ತಮ್ಮೆಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರಿ ಈ ನಾನು ಸ್ವಾಗತ ಭಾಷಣಕ್ಕೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು. ಬಂಧುಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ನೀವೆಲ್ಲರೂ ಕೂಡ ನಮ್ಮ ಮಹಾವಿದ್ಯಾಲಯಕ್ಕೆ ಬಂದಿರತಕ್ಕಂತಹ ಸಮಯದಲ್ಲಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿರ್ತಕ್ಕಂತಹ ಸಂದರ್ಭದೊಳಗೆ ಹೇಳ್ಕೊಂಡ್ರಿ. ಯಾರೂ ಕೂಡ ಪರಿಚಯ ಇರೋದಿಲ್ಲ. ಪರಿಚಯ ಇಲ್ದಾನೆ ಕಾಲೇಜಿಗೆ ಬಂದು ಪರಿಚಯ ಆಗಿ ಪರಿಚಯಸ್ಥರನ್ನ ಬಿಟ್ಟು ಹೋಗೋದೈತಲ್ಲ, ಅದು ನಿಜವಾಗ್ಲೂ ಕೂಡ ನೋವು ಆಕತಿ, ದುಃಖ ಆಕತಿ. ಅದು ಅಳಿಸಲಾಗದ ಮಾಸಲಾಗದ ನೆನಪುಗಳು. ಹಾಗಾಗಿ ಅಂತ ಅನುಭವಗಳನ್ನ ಇಲ್ಲಿ ಜಗಮಗ ಹೊಳಿತಕ್ಕಂಥ ನಕ್ಷತ್ರೋಪಾದಿಯೊಳಗ ಕುಂತಿರ್ತಕ್ಕಂಥ ನನ್ನೆಲ್ಲ ಉಪನ್ಯಾಸಕರು ಕೂಡ ಅನುಭವಿಸಿದೀವಿ. ಯಾಕಂದ್ರ ಎಲ್ಲೇ ಒಂದ್ ಕಡೆ ಆದ್ರೂ ಕೂಡ ಆ ಅನುಭವಗಳನ್ನ ಹಂಚಿಕೊಂಡಿದ್ದೀವಿ, ಕೂಡಿ ಕಲ್ತಿದ್ದೀವಿ, ವೇದಿಕೆನ ಹಂಚಿಕೊಂಡಿದ್ದೀವಿ. ಇವತ್ತು ಆ ನೆನಪುಗಳು ನೀವು ಮಾತಾಡ್ತಕ್ಕಂಥ ಸಂದರ್ಭದೊಳಗ ನಮಗೂ ಕೂಡ ನೆನಪಾದವು.
ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಆ ಗುರುವಿನ ನೆನಪು, ಗುರುವಿನ ಕೃಪೆ, ಗುರುವಿನ ಮಾರ್ಗದರ್ಶನ ಎಲ್ಲವೂ ಕೂಡ ನಮಗ ನೀವು ಮಾತಾಡ್ತಕ್ಕಂಥ ಸಂದರ್ಭದೊಳಗ ಒಂದು ಕ್ಷಣ ಬಂದು ಹೋದವು. ಅದಕ್ಕ ನಮ್ಮ ವಿದ್ಯಾರ್ಥಿನಿ ಮಾತನಾಡಿದ್ರು, ಬಾವಿ ಅಲ್ರಮ್ಮ, ಬಾವಿಯವರು ಮಾತನಾಡಿದ್ರು. ಎಷ್ಟೋ ಸಾರಿ ಪರೀಕ್ಷೆ ಫಾರ್ಮ್ ತುಂಬೋದಾಗಿರ್ಬೋದು, ಪರೀಕ್ಷೆ ಬರೆಯೋದಾಗಿರ್ಬೋದು, ಅವರು ಕ್ಲಾಸಿಗೆ ಬರದೇ ಇದ್ರು ಕೂಡ ಬರ್ತಾರ ಇಲ್ಲ ಅಂತಲ್ಲ, ಸ್ವಲ್ಪ ಪ್ರಮಾಣ ಕಡಿಮೆ ಅವ್ರದ್ದು. ಆದಾಗ್ಯೂ ಕೂಡ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗಿಂತ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಅಂತ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ವಿದ್ಯಾರ್ಥಿ ಹೇಗಿರಬೇಕು ಅನ್ನುವಂಥ ದಿಶೆ ಒಳಗ ಮಾಡಿ ತೋರಿಸ್ತಾರ ಅವರು. ಆ ಕ್ರಿಯೆಯನ್ನ ತಮ್ಮ ಭಾಷಣದಲ್ಲಿ ಕೂಡ ಹಂಚಿಕೊಂಡ್ರು. ಹಾಗಾಗಿ ನಾ ಏನ್ ಹೇಳಕ್ ಬಯಸ್ತೀನಪ್ಪ ಅಂತಂದ್ರ, ಎಲ್ಲ ವಿದ್ಯಾರ್ಥಿಗಳು ಕೂಡ ಏನನ್ನ ಕನಸನ್ನ ಇಟ್ಕೊಂಡು ಬಂದಿದ್ದೀರೋ, ಯಾವ ಗುರಿ ಇಟ್ಕೊಂಡು ಬಂದಿದ್ದೀರೋ, ಆ ಗುರಿಯಡಿಗೆ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಹೆಜ್ಜೆಯನ್ನ ಹಾಕ್ಬೇಕಾಗಿದೆ. ಆ ಹೆಜ್ಜೆ ಹಾಕ್ಬೇಕಾದ್ರೆ, ಗುರಿ ಕಡೆಗೆ ತಾವು ಹೋಗ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಗುರುಗಳನ್ನ, ನಿಮ್ಮ ಜೀವನದಲ್ಲಿ ಬಂದು ಹೋಗಿರ್ತಕ್ಕಂಥ ಎಲ್ಲ ಗುರುಗಳನ್ನ, ಆ ಗುರು ಅನ್ನುವಂಥ ದೈತ್ಯ ಪದವನ್ನ ನೀವು ನೆನಪಿಸ್ಕೊಂಡ್ರ ಮುಂದೆ ಗುರಿಯಲ್ಲಿ ನಿಮಗೆ ಯಾವೇ ಸಮಸ್ಯೆಗಳು ಕೂಡ ಬರೋದಿಲ್ಲ. ಅದು ಬಂದ್ರೂ ಕೂಡ ಆ ಗುರು ಕಾರುಣ್ಯ ನಿಮ್ಮನ್ನ ಕಾಪಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ನಮ್ಮ ಮಹಾವಿದ್ಯಾಲಯದೊಳಗ ಅದ್ಭುತ ಆಗಿರ್ತಕ್ಕಂಥ ಭವಿಷ್ಯವನ್ನ ಕಟ್ಕೊಂಡು ಸಾಕಷ್ಟು ಇಲಾಖೆಯಲ್ಲಿ ಇವತ್ತು ನೌಕರಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಅವ್ರು ಬಂದು ನಮ್ಮನ್ನೇ ಭೇಟಿಯಾಗಿ ಆಶೀರ್ವಾದ ಪಡ್ಕೊಂಡು, ಹಂಚಿಕೊಂಡು, ಕುಶಲಪುರಿ ವಿಚಾರ ಮಾಡ್ಕೊಂಡು ಹೋಗ್ತಿರ್ತಾರೆ. ಹಂಗ ಭವಿಷ್ಯತ್ನೊಳಗ ಈ ವರ್ಷದ ಎಲ್ಲ ಬಿ ಎ ಮತ್ತು ಬಿ ಕಾಂ ವಿದ್ಯಾರ್ಥಿಗಳು, ಭವಿಷ್ಯತ್ನೊಳಗ ಅತಿ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿಯನ್ನು ಗಿಟ್ಟಿಸಿಕೊಂಡು ಭವಿಷ್ಯತ್ನೊಳಗ ಎಲ್ಲ ವಿದ್ಯಾರ್ಥಿಗಳು ವಾಪಸ್ ನಮ್ಮ ಮಹಾವಿದ್ಯಾಲಯಕ್ಕೆ ಬಂದು ಸಿಹಿಯನ್ನ ಹಂಚಿಕೊಂತೀರಿ ಅನ್ನುವಂಥ ಆಶಾಭಾವನೆಯನ್ನ ನಾವೆಲ್ಲರೂ ಕೂಡ ಹಂಚಿಕೊಂಡಿದ್ದೀವಿ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿನಿ ಮಾತಾಡಿದ ರೀತಿ ಒಳಗ ನಾವು ಎಲ್ಲೇ ಕಂಡ್ರು ಕೂಡ ನೀವು ಸರ್ ಆರಾಮದಿರಿ ಅಂದ್ರೆ ಸಾಕು, ನೀವು ಕೊಡ್ತಕ್ಕಂಥ ಅದ ದೊಡ್ಡ ಕಾಣಿಕೆ ನಮ್ಮ ಎಲ್ಲ ಉಪನ್ಯಾಸಕರಿಗೆ. ಅದನ್ನ ಬಿಟ್ಟು ನಿಮ್ಮಿಂದ ಯಾವುದನ್ನು ಕೂಡ ನಾವು ಅಪೇಕ್ಷೆ ಪಡೋದಿಲ್ಲ. ಹಾಗಾಗಿ ಜಗತ್ತಿನೊಳಗ ಯಾವುದೇ ಗುರುನು ಕೂಡ ಯಾವ ವಿದ್ಯಾರ್ಥಿಯನ್ನು ಕೂಡ ಶತ್ರುವಾಗಿ ಭಾವಿಸಿರುವುದಿಲ್ಲ. ನಿಮ್ಮ ಉದ್ಧಾರಕ್ಕಾಗಿ, ನಿಮ್ಮ ಭವಿಷ್ಯದ ಒಂದು ಏಳಿಗೆಗಾಗಿ ಯಾವುದೋ ಒಂದು ಸಂದರ್ಭಕ್ಕೆ ನಿಮ್ಮನ್ನ ಬೈದಿರ್ತೀವಿ, ಸಿಟ್ಟು ಮಾಡಿರ್ತೀವಿ, ವಾಪಸ್ ಕಳ್ಸಿರ್ತೀವಿ, ಕ್ಲಾಸಿಂದ ಹೊರಗೆ ಹಾಕಿರ್ತೀವಿ. ಏನೇ ಮಾಡಿದ್ರು ಕೂಡ ನಿಮ್ಮ ಒಳ್ಳೇದಕ್ಕಾಗಿ ನಮ್ಮೆಲ್ಲ ಉಪನ್ಯಾಸಕರು ಮಾಡಿರ್ತಾರೆ. ಹಾಗಾಗಿ ಯಾರೂ ಕೂಡ ಅನ್ಯತಾ ಭಾವಿಸದೆ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ನಿಮ್ಮ ಗುರಿಯೆಡೆಗೆ, ಭವಿಷ್ಯತ್ತಿನ ಭದ್ರತೆಯೆಡೆಗೆ, ಪಾಲಕರ ಕನಸುಗಳನ್ನ ನನಸು ಮಾಡಲಿಕ್ಕೆ, ಗುರುಗಳ ಕನಸನ್ನ ನನಸು ಮಾಡಲಿಕ್ಕೆ, ಮಹಾವಿದ್ಯಾಲಯದ ಹೆಸರನ್ನ ತರಲಿಕ್ಕೆ, ನಾಡಿನಾದ್ಯಂತ ಎಲ್ಲ ಇಲಾಖೆಗಳಲ್ಲಿ ಕೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಅದಾರ ಅನ್ನಿಸೋ ರೀತಿಯೊಳಗ ನೀವೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನ ಮಾಡ್ರಿ. ಆ ನಿಟ್ಟಿನೊಳಗೆ ನಿಮ್ಮ ಪ್ರಯತ್ನ ಇರಲಿ ಅನ್ನುವಂಥ ಮಾತನ್ನ ಮಾತನಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.
ಅರ್ಜುನ
ಕೃಷ್ಣನಿಗೆ ಒಂದು ಗೋಡೆ ಮೇಲೆ ಒಂದು ಸಂದೇಹ ಬರಿ ಅಂತ ಹೇಳಿದಂತ. ಆದ್ರೆ ಕೃಷ್ಣ ಸಂದೇಹ ಬರ್ನಂತ. ಏನಂತ ಬರ್ನಂದ್ರೆ, ಈ ಸಮಯ ಯಾವಾಗ ಕಳೆದು ಹೋಗುತ್ತೆ ಅಂತಂದ. ನಾವು ಫಸ್ಟ್ ಟೈಮ್ ಈ ಕಾಲೇಜಿಗೆ ಬಂದಾಗ ಯಾವಾಗ ಹೋಗುತ್ತಪ್ಪ ಈ ಸೆಮ್, ಯಾವಾಗ ಮುಗಿಸ್ತೈತೆ ಈ ಕಾಲೇಜ್ ಅನ್ಸಿತ್ತು. ಬಟ್ ಇವಾಗ ಬಿಟ್ಟು ಹೋಗಕ್ ನಂಗ ಮನ್ಸಿಲ್ಲ. ಯಾಕ ಈ ನಮ್ ಶಿಕ್ಷಕರು ನಮ್ ಜೊತೆ ಟೀಚರ್ಸ್ ಆಗಿ ನಡ್ಕೊಂಡ್ರು, ಹೊರಗಡೆ ಫ್ರೆಂಡ್ ಆಗಿ ನಡ್ಕೊಂಡ್ರು ನಮ್ ಜೊತೆ. ಮತ್ತೆ ನಮ್ ಫ್ರೆಂಡ್ಸ್ ಒಂದ್ ಯಾವುದೇ ರೀತಿಯ ಎರಡೊಂದು ಇದನ್ ಮಾಡ್ದೇನೆ ನಮ್ ಜೊತೆ ಫ್ರೆಂಡ್ ಆಗಿ ಒಳ್ಳೆ ಬೆಸ್ಟೀಸ್ ಆಗಿ ನಡ್ಕೊಂಡ್ರು. ಶಿಕ್ಷಕರು ಅದೇ ತರ ನಡ್ಕೊಂಡ್ರು. ನಾ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಯಾರಿಗೂ ಪರಿಚಯ ಇದ್ದಿದ್ದಿಲ್ಲ ಈ ಕಾಲೇಜ್ನಾಗ. ನಂಗ ಒಂಥರ ಅನ್ಸಿತ್ತು, ಸುಮ್ಮನೆ ಹಚ್ಚಿದ್ನಲ್ಲ ನಾನು ಈ ಕಾಲೇಜಿಗೆ, ಯಾಕೆ ಹಚ್ಚಿನಿ ಅನ್ಸಿಬಿಟ್ಟೈತಿ ನನಗ. ಈಗ ನಂಗ ಎಲ್ಲಾ ಶಿಕ್ಷಕರು ನನ್ ಹಚ್ಕೊಂಡಿದ್ ನೋಡಿದ್ರ, ನನ್ ಫ್ರೆಂಡ್ಸ್ ಹಚ್ಕೊಂಡಿದ್ ನೋಡಿದ್ರ, ಇವತ್ತಿನ ನಂಗ ಬಿಟ್ಟು ಹೋಗಾಕ ಒಂಥರ ಅನ್ಸಾಕತೈತಿ. ನನಗ ಅನ್ಸಾಕತೈತಿ. ಇವನ್ ಬಾಯ್ಸ್ ಅನ್ನಾರು ನನ್ ಜೊತೆ ಸ್ವಂತ ಅಣ್ಣನಾಗಿ ನಡ್ಕೊಂಡಾರ. ಅದ ಅವ್ರ ಹೆಸರು ಹೇಳ್ತೀನಿ ಬೇಕಿದ್ರೆ ನಾನು. ಗೈಬಣ್ಣ ಆಗಿರ್ಬೋದು, ಕಿರಣ್ ಆಗಿರ್ಬೋದು, ನನ್ ಸ್ವಂತ ಅಣ್ಣಂದ್ರು ನನ್ನ ಆತರ ಹಚ್ಕೊಂಡಿಲ್ಲ. ಬಟ್ ಅವ್ರು ಒಂದ್ ಊಟ ಮಾಡಕತ್ರ ಒಂದ ಪ್ಲೇಟ್ ಕರ್ಕೊಂಡ್ ಉಂತಾರ ಅವ್ರು ನನ್ನನ್ನ. ಮತ್ತ ಅವ್ರನ್ನ ಬಿಟ್ಟು ಹೋಗಾಕ ನಂಗೆ ಬಾಳ ಮನ್ಸಿಗೆ ನೋವು ಆಗಾಕತೈತಿ. ಮತ್ತೆ ಈ ತರ ಟೀಚರ್ಸ್ ನನ್ನ ಆತರ ಹಚ್ಕೊಂಡಾರ, ಬಟ್ ಬಿಟ್ಟು ಹೋಗಾಕ ಒಂಥರ ಅನ್ಸಾಕತೈತಿ. ನೀವು ಮುಂದಿನ ಎಜುಕೇಶನ್ ಗೆ ಹೋಗ್ತೀರಿ, ನಿಮ್ಗೆ ಇಂಥ ಫ್ರೆಂಡ್ಸ್ ಇಂಥ ಟೀಚರ್ಸ್ ಸಿಗ್ತಾರೆ. ಬಟ್ ನಾನ್ ಹೋಗಂಗಿಲ್ಲ, ನನ್ಗೆ ಈ ತರ ಫ್ರೆಂಡ್ಸ್ ಈ ತರ ಟೀಚರ್ಸ್ ಸಿಗಂಗಿಲ್ಲ. ನೀವು ಮುಂದಿನ ಎಜುಕೇಶನ್ ಹೋದಾಗ ಇದೇ ತರ ಫ್ರೆಂಡ್ಸ್ ಹಚ್ಕೋರಿ. ಎಲ್ಲರೂ ಸರ್ ಜೊತೆ ಫ್ರೆಂಡ್ ಆಗಿರ್ರಿ. ಅವರು ಫ್ರೆಂಡ್, ಅವರು ಸಿಟ್ ಮಾಡ್ತಾರ, ಬಟ್ ಯಾವ ಟೈಮ್ ಆ ಟೈಮ್ ಸಿಟ್ ಮಾಡ್ತಾರ. ಬಟ್ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಒಂದು ಇನ್ನೊಂದ್ ಟೈಮ್ ಒಳಗ ಒಳ್ಳೆ ಫ್ರೆಂಡ್ ಆಗಿ ಇರ್ತಾರೆ ನನ್ ಜೊತೆ. ನಾವ್ ಒಂದೇ ಕಾರಣ ಎಕ್ಸಾಂಪಲ್ ಕೊಡ್ತೀನಿ. ನಾ ಫಸ್ಟ್ ಟೈಮ್ ಬಂದಾಗ ಒಂದ್ ಎಕ್ಸಾಮ್ ಬರೆಯುವಾಗ ಏನೋ ತಪ್ಪು ಹೇಳಿದ್ದಕ್ಕೆ ಅಲೋಕ್ ಸರ್ ಜೊತೆ 3 ಸೆಮ್ ಮಾತ್ಬಿಟ್ ನಾನು. ಅವ್ರ ಜೊತೆ 3 ಸೆಮ್ ಮಾತ್ಬಿಟ್ನ. ಅವ್ರ ಜೊತೆ ಅವ್ರ ಕ್ಲಾಸಿಗೆ ಕುಂದಿರ್ತಿದ್ದಿಲ್ಲ. ಒಂದೇದ ಕ್ಲಾಸಿಗೆ ಕುಂದ್ರ ಅವ್ರ ಮಕ ನೋಡ್ತಿದ್ದೆ ನಾನು. ಅವ್ ಆ ಕಡೆ ಕುಂದ್ರದ, ಈ ಕಡೆ ಹೊಳ್ ನೋಡೋದ, ಹಂಗತಿ ಮಾಡ್ತಿದ್ದೆ. ಈ ಫಿಫ್ತ್ ಸೆಮ್ಮಿಗೆ ಅವ್ರ ಈ ಎಲ್ಲ ಉಪನ್ಯಾಸಕ್ಕಿಂತ ಅವ್ರನ್ನ ಜ್ಯೋತಿ ಮೇಡಮ್ ಅವ್ರನ್ನ ಬಿಟ್ಟು ಹೋಗಾಕ ನನಗೆ ಭಾಳ ಮನ್ಸಿಗೆ ನೋವು ಆಗಕತ್ತೈತಿ. ಜ್ಯೋತಿ ಮೇಡಮ್ ಅವ್ರ ಜೊತೆ ಅಷ್ಟೇ ಜಗಳನೂ ಮಾಡ್ತೀನಿ, ಅವ್ರ ಜೊತೆ ಅಷ್ಟೇ ನನ್ನ ಫ್ರೆಂಡ್ ಆಗಿ ನಡ್ಕೊಂತಾರ ಅವ್ರು. ಇವತ್ತಿನ ಬೆಳಗ್ಗೆ ಕಾಲೇಜ್ ಡ್ರೆಸ್ ಮುಗಿತ ನಾ ಹೋಗ್ತೀನಿ ಅಂತ ಸಿಟಿಲಿ ಮಾತಾಡಕತ್ರ ಅವ್ರು, ಮೇಡಮ್ ಅವ್ರು ಯಾಕೆ ಬೇಕು ಹಂಗತಿ ಯಾಕೆ ಮಾತಾಡ್ತಿ ಅಂತಂದು ಎಷ್ಟ್ ಬೈದ್ರು ನನಗೆ. ಬಟ್ ಮಾಡೋದ ನಿಮ್ ಸಂಬಂಧ ಅಲ್ಲ, ಯಾಕೆ ಹಿಂಗತಿ ಮಾಡ್ತೀರಿ ನೀವು ಅಂತಂದು. ಅವ್ರ ಜೊತೆ ಅಷ್ಟೇ ಜಗಳ ಆಡ್ತೀನಿ ಮತ್ತು ಅಷ್ಟೇ ಪ್ರೀತಿಯಿಂದ ಜೊತೆ. ಇವ ನನ್ ಜೊತೆ ನಿಮ್ ಜೊತೆ ಯಾರ ಜೊತೆ ಜಗಳ ಆಡೀನಿ, ಯಾರ ಮನ್ಸಿಗೆ ನೋವು ಮಾಡೀನಿ, ನನಗೆ ಕ್ಷಮಿಸ್ರಿ. ಟೀಚರ್ಸ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಅಣ್ಣಂದ್ರಾಗಿರ್ಬೋದು, ನಿಮ್ ಜೊತೆ ನಿಮ್ ಮನ್ಸಿಗೆ ನಾ ಏನಾರ ನೋವು ಮಾಡಿದ್ನಿ ಅಂತಂದ್ರ, ಅಂತ ಮಾತು ಏನಾರ ಮಾತಾಡಿದ್ನಿ ಅಂದ್ರ, ನಾನು ನಿಮ್ ಸ್ವಂತ ತಂಗಿ ಅನ್ಕೋರಿ, ನಿಮ್ ಫ್ರೆಂಡ್ ಆಗಿ ಅನ್ಕೊಂಡು ನಾ ಏನ್ ಮಾತಾಡೀನಿ ಅದನ್ನ ನನಗೆ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ.
ಬಂದು ನಾನು.
6 ವರ್ಷ ಜೀವನ ಹೆಂಗಪ್ಪ ಅಂದ್ರ ಎಲ್ಲ ಕಲ್ತೀನಿ, ಅಂದೆಲ್ಲ ಆಗೈತಿ ಈಗ. ಬಟ್ ನಾನು ಸ್ಟಡಿ ಮಾಡ್ಬೇಕಂತ ನಮ್ಮ ಸರ್ ನಮ್ಮ ಮನೆಯವ್ರ ಹೊಳ್ಳೆ ಹಚ್ಚಾರ. ಬಟ್ ವಿದ್ಯಾರ್ಥಿಗಳಾಗಕ್ ಎಂದೂ ಸಾಧ್ಯ ಇಲ್ಲ. ನಾವು ಬೇಕಾದಷ್ಟು ಪೋಸ್ಟ್ ಹೋಗ್ಬೋದು, ಮುಂದೆ ದೊಡ್ಡ ದೊಡ್ಡ ಪೋಸ್ಟ್ ಹೋಗ್ಬೋದು. ವಿದ್ಯಾರ್ಥಿ ಆಗಕ್ ಹೊಳ್ಳಿ ಜೀವನದ ಸಾಧ್ಯನೇ ಇಲ್ಲ. ಯಾವ ಸ್ಥಾನಕ್ಕೂ ಇಲ್ಲಾರ್ದಂತ ಬೆಲೆ ಯಾರಿಗೈತೆಪ್ಪ ಅಂದ್ರ ಗುರುಗಳಿಗೆ ಮಾತ್ರ ಐತಿ. ದೊಡ್ಡ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಬೇಕಾದ್ರೆ ಇರ್ಬೋದು, ಕೈ ಎತ್ತಿ ಮುಗಿತಾರ ಅಂದ್ರ ಅದು ಗುರುಗಳಿಗೆ ಮಾತ್ರ. ಬಟ್ ನಮ್ಮ ಮನೆಯವರು ಸರ್ ಟೀಚರ್ ಅದಾರ, ಅದನ್ನ ಅರ್ಥ ಮಾಡ್ಕೊಂಡು ಹೊಳ್ಳೆ ಕಲಿಯಾಕ ಹಚ್ಚಾರ ಅವರು. ನಾ ಮತ್ ಬೇಕಂದ್ರೆ ಈಗ ಬೇರೆ ಡಿಗ್ರಿ ಸರ್ಟಿಫಿಕೇಟ್ ಅಷ್ಟ ಬಂದಿನ ಅಂದ್ರನ ಮೊದ್ಲು ಏನ್ ಕಲ್ಕೋರಪ್ಪ ಅಂದ್ರ ಮೊದ್ಲು ಅವ್ರ ಎದುರಿಗೆ ಬಂದಾರ ಅಂದ್ರ ಕೈ ಎತ್ತಿ ಮುಗಿದೊಂದು ಕಲ್ಕೋರಿ. ನೀವ್ ಏನಾರ ಎಷ್ಟು ಬೇಕಾದ್ರೆ ಇರ್ಲಿ, ಈಗ ಅದು ಇಲ್ಲ ಇಲ್ಲ ಯಾರ ಹತ್ರನೂ ಇಲ್ಲ. ನಾ ಇದೊಂದು ಹೇಳ್ತೀನಿ, ಯಾರ ಒಬ್ರು ಸರ್ ಬಂದಾರಪ್ಪ ಅಂದ್ರ ಅವ್ರಿಗೆ ಮೊದ್ಲ ನಮಸ್ತೆ ಸರ್ ಮಾಡಿದ್ರ ಅದ್ ಎಷ್ಟ್ ಬೆಲೆ ಇರ್ತೈತಿ ಅಂದ್ರ ನಾವ್ ಕಲ್ಸಿದ್ದಕ್ಕೂ ಅವ್ರಿಗೆ ಎಷ್ಟ್ ಸ್ವಾರ್ಥ ಭಾರಿ ಖುಷಿ ಆಗುತ್ತೆ ಅವ್ರಿಗೆ. ನೀವು ನೋಡ್ರಿ ಬೇಕಾರ, ನಾವ್ ಹಂಗ ನೆಟ್ಟಗ ಅವ್ರ ಮುಂದೆ ಅಡ್ಡಾಡಿದ್ರ ಅದಲ್ಲ ಪದ್ಧತಿ ಅಲ್ಲ ಅದು. ಅವ್ರಿಗೆ ಹೆಂಗ ಅನ್ಸುತ್ತೆ, ನಾವ್ ಏನ್ ಕಲ್ಸಿದ್ರು ಹೆಂಗ ಅದಾರ ನೋಡಪ್ಪ ಇವ್ರು ಅಂತ ಅವ್ರಿಗೆ ಮನ್ಸಿಗೆ ನೋವು ಮಾಡ್ತೀವಿ. ಬಟ್ ಏನ್ ಬಂದ್ ಗೌರವ ಕಲ್ಕೋಬೇಕು ನಾವು. ಏನ್ ಕಲ್ಕೋರಿ, ನೀ ಏನ್ ಕಲೀಲಿ ಬಿಡ್ಲಿ, ಫಸ್ಟ್ ಅವ್ರ ಎದ್ರಿಗೆ ಬಂದಾರ ಅಂದ್ರ ನಾವ್ ಎದ್ ನಿಂತ್ ನಮಸ್ಕಾರ ಮಾಡೋದ್ರಿಂದ ನಮ್ದೆಲ್ಲಾ ಸಂಸ್ಕೃತಿ ಎದ್ ಕಾಣತ್ತ. ನಾವ್ ನಾಳೆ ನಾವ್ ಏನ್ ಕಲ್ತೀವಿ ಅಂತ ಯಾರು ಕೇಳಲ್ಲ. ಬಟ್ ಗುರುಗಳ ಮಾತ್ರ ನಾವ್ ಹೆಂಗ್ ಇರ್ಬೇಕಪ್ಪ ಅಂದ್ರ ಅವ್ರ ಜೋಡಿ ನಾವೆಲ್ಲ ಹೇಳಿದ್, ನಾನ್ ರೆಗ್ಯುಲರ್ ಸ್ಟೂಡೆಂಟ್ ಅಲ್ಲ ಒಂದೇದ್ ಹೇಳ್ಬೇಕಂದ್ರ. ಬಟ್ ನನ್ಕಿನ್ನ ಜಾಸ್ತಿ ನೀವು ಕಾಲೇಜಿಗೆ ಬಂದಿರಿ. ನಾ 6 ವರ್ಷ ಗ್ಯಾಪ್ ಆಗಿನಂದ್ರ ನಾನ್ ಎಷ್ಟ್ ಟೀಚರ್ಸ್ ಹಚ್ಕೊಂಡಿದ್ದೆ ಅಂದ್ರೆ ಇಲ್ಲಿವರೆಗೆ ನನ್ ಕಾಂಟ್ಯಾಕ್ಟ್ ಅದಾರ ಅವ್ರೆಲ್ಲಾರು ಅದಾರ. ನಾವ್ ಎಲ್ಲಿಗೆ ಹೋದ್ರು ಮುಂದೆ ಎಷ್ಟಿದ್ರು ಅವ್ರಿಗೆ ನಾವ್ ಹೊಳ್ಳಿ ನಾವ್ ಫೋನ್ ಹಚ್ಚಿ ಮಾತಾಡಿದ್ರೆ ಎಷ್ಟ್ ಖುಷಿ ಆಗತ್ತ ಅಂದ್ರ ನನಗೆ ಇಲ್ಲಿವರೆಗೂ ಅನುಭವ ಅದು. ನಮಸ್ತೆ ಸರ್, ಹೆಂಗದ್ರಿ ಸರ್ ಅಂತ ಮಾತಾಡೋರು ಯಾರದ್ರಿ? ಎಲ್ಲಾರು ಫ್ರೆಂಡ್ಸ್ಗೆ ಎಲ್ಲೆಲ್ಲೋ ಅದ್ರಿ ಏನೋ ಅದ್ರಿ ಎಲ್ಲಾರ್ಗಿ ಮಾತಾಡ್ತೀವಿ. ಹುಬ್ಳ್ಯಾಗದಿ, ಬೆಂಗಳೂರು ಇದೆಲ್ಲ ಅಲ್ಲ, ಒಬ್ರಿ ಸರಿಗೆ ಫೋನ್ ಹಚ್ಚಿ ಒಮ್ಮೆರ ಯಾರು ಅದ್ರಿ ಹೆಂಗದ್ರಿ ಸರ ಅಂತ, ಹೆಂಗದ್ರಿ ಮೇಡಮರ ಅಂತ ಕೇಳಿದ್ರ ಅವ್ರಿಗೆ ನಾವ್ ಕಲ್ತಿದ್ದೆಲ್ಲ ನಾವ್ ಕಲ್ಸಿದ್ದೆಲ್ಲ ನೆನಪು ಬರ್ತೈತೆ ಅವ್ರಿಗೆ. ನೋಡ್ಬೇಕಾರ ಅವ್ರ ಅನುಭವ ಅದು. ಯಾಕ ನಾನು 6 ವರ್ಷ ಗ್ಯಾಪ್ ಮಾಡಿ ಬಂದೀನಿ ಅಂದ್ರ ನನ್ಗೆಲ್ಲ ಅನುಭವನೂ ಐತಿ. ಫಸ್ಟ್ ಏನಪ್ಪಾ ಅಂದ್ರ ನೀವೇನಾರ ಮಾಡ್ರಿ, ಟೀಚರ್ಸ್ ಎದ್ರಿಗೆ ಬಂದ್ರ ಕೈ ಮುಗಿದು ನಮಸ್ತೆ ಹೇಳಿದ್ರಿಂದ ಅದ ನಿಮ್ದೆಲ್ಲಾರ್ದು ನಾನ್ ಹಗ್ಲ ಮಗ್ಲ ಇದನ್ನ ಹೇಳ್ತೀನಿ. ಫಸ್ಟ್ ಗೌರವ ಕೊಡಕ್ ಕಲ್ಕೋರಿ, ನೀವೇನಾರ ಹಾರಿ ಮುಂದ. ಫಸ್ಟ್ ಇದನ್ನೊಂದ್ ಕಲ್ಕೋರಿ, ನಂಗೆ ಸಾಕು. ನಾನ್ ಹೇಳ್ಬೇಕಂದ್ರ ಇನ್ನ ನಾನ್ ಬಾರಿ 6 ವರ್ಷ ಗ್ಯಾಪ್ ಅದ್ರ ಅಂದ್ರೆ ಇಲ್ಲಿವರೆಗೆ ನಾ ಟೀಚರ್ಸ್ ಎಷ್ಟ್ ಗೌರವ ಅಂದ್ರ ಬಾರಿ ನಮ್ಗ. ಈಗಾದ್ರ ನೆನ್ಪ್, ಈಗ ಇಷ್ಟೊತ್ತನ ನೀವೆಲ್ಲ ಮಾತಾಡಿದ್ ನಾವ್ ಅಷ್ಟ್ರನ್ನು ಅವ್ರನ್ನ ನೆನ್ಸ್ಕೊಂಡ್ವಿ ನಾವು. ಬಟ್ ನನಗ್ ಒಳ್ಳೆ ಫ್ಯೂಚರ್ ಐತಿ. ನಮ್ಮ ಮನೆಯ ಸರ್ ಇದ್ದಿದ್ರಿಂದ ಹೊಳ್ಳಿ ಕಲಿ ನೀ ಹಚ್ಚ, 2 ಮಕ್ಳು ಅದಾವು, ನಂಬ್ತೀರ ಯಾರಾದ್ರು? ಹೊಳ್ಳಿ 10 ವರ್ಷ ನನ್ ಮದ್ವೆ ಆಗಿ 10 ವರ್ಷ ಆಗಿ ಮಕ್ಳಾಗಿ ಹೊಳ್ಳಿ ಟೀಚರ್ಸ್ ನಮ್ಮ ಮನೆಯವ್ರ ನೀ ಮಾಡ್ತೀನಿ ಏನ್ ಮಾಡ್ತಿ ಮಾಡ ಅಂತ ಅಂದ್ಬಿಟ್ಟು ನಮ್ಗೆ ಎಷ್ಟ್ ಫ್ರೀ ಆಗಿದ್ದಾರ ಅಂದ್ರ ಒಂದ್ ಒಳ್ಳೆ ಸಂಸ್ಕಾರ ಕಲ್ಕೊ ಇರ್ಬೇಕು ಮನ್ಯಾಗೆಲ್ಲ ವಾತಾವರಣ. ಕಾಲೇಜ್ ಬಂದಾಗ ಇರ್ಬೇಕು. ಬಟ್ ನಂಗೆ ರೆಗ್ಯುಲರ್ ಆಗಿ ಬರಕ್ ಅನುಕೂಲ ಇಲ್ಲ ಮನ್ಯಾಗ, ಇದಕ್ಕೆ ಅದೊಂದು ಭಾಳ ಮಿಸ್ ಮಾಡ್ಕೊಂಡಿನಿ. ಬಟ್ ನಾ ಯಾವ ಫಂಕ್ಷನ್ ಇದ್ದಾಗ ನಾನೆಲ್ಲಾರು ನೆನ್ಪ್ ಮಾಡ್ಕೊತೀನಿ. <laughs> ಇಷ್ಟ ಹೇಳಕ್.
ಸಿಬ್ಬಂದಿ ವರ್ಗದವರೇ ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿಗಳು, ಇವತ್ತು NSS ನ ಒಂದು ಸಮಾರೋಪ ಸಮಾರಂಭ ಹಾಗೂ ಬೀಳ್ಕೊಡುಗೆ ಸಮಾರಂಭವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಂತೋಷಮಯವಾಗಿರ್ತಕ್ಕಂತಹ ಸನ್ನಿವೇಶಗಳನ್ನ ಸ್ಮರಿಸಿ ಮತ್ತು ಕೆಲವೊಂದಿಷ್ಟು ಮಾಸದಂತಹ ಒಂದು ನೆನಪುಗಳನ್ನು ಕೂಡ ಇಲ್ಲಿ ಸ್ಮರಿಸ್ಕೊಳ್ತಾ ನಾವು ಮುಂದುವರಿಯಬೇಕಾಗಿದೆ. ಸೊ ನಿಮ್ಮ ಪದವಿ ತರಗತಿಗಳು ಇವತ್ತಿಗೆ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಒಂದು ವ್ಯವಸ್ಥೆ, ಇನ್ನು ಮುಂದಿನ ಜೀವನಕ್ಕೆ ನೀವೇನ್ ಮಾಡ್ತೀರಿ ಅಂತಂದ್ರೆ ಪಾದಾರ್ಪಣೆಯನ್ನು ಮಾಡ್ತೀರಿ. ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಕೆಲವೇ ಕೆಲವೊಂದಿಷ್ಟು ಸೂಚನೆಗಳನ್ನ ನಾನು ನಿಮ್ಗೆ ನೀಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಕಾಲೇಜಿನೊಳಗೆ ನಿಮ್ಗೆ ಸಾಕಷ್ಟು ವಿಪುಲ ಅವಕಾಶಗಳನ್ನ ನಾವೆಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಒದಗಿಸ್ಕೊಡ್ತೀವಿ. ಅದರಲ್ಲಿ ಮ್ಯಾಕ್ಸಿಮಮ್ ತಾವು ಕೂಡ ಬಳಸ್ಕೊಂಡ್ರೆ ಮತ್ತು ಇನ್ನೂ ಹೆಚ್ಚಿನ ಮಟ್ಟದೊಳಗ ಬಳಸ್ಕೊಳ್ಬೇಕಾಗಿತ್ತು. ದುರದೃಷ್ಟವಶಾತ್ ಸ್ವಲ್ಪ ಕಡಿಮೆ ಮಟ್ಟದೊಳಗ ನಿಮ್ಮ ಭಾಗವಹಿಸುವಿಕೆ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲೇ ಸ್ವಲ್ಪ ನೋಡ್ತೀವಿ. ಅದ್ರ ಜೊತೆಗೆ ನೋಡ್ರಿ, ಪದವಿ ಮುಗಿದ ಮೇಲೆ ಮುಂದಿನ ನಿಮ್ಮ ಆಯ್ಕೆಗಳೇನಿರ್ತಾವಲ್ಲ ಅವು ನಿಮ್ಮ ಜೀವನಕ್ಕೆ ದಾರಿದೀಪವಿದ್ದಾಗಿರ್ಲಿ ಅಂತಕ್ಕಂಥದ್ದು. ನೀವು ಯಾವುದೇ ಒಂದು ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಬೇಕಾದಂತಹ ಸಂದರ್ಭದೊಳಗ ಅವುಗಳನ್ನ ಬಹಳ ಕೇರ್ಫುಲ್ ಆಗಿ ನಿಮ್ಮ ಮುಂದಿನ ಒಂದು ಏನು ಕೆರಿಯರ್ ಇರುತ್ತೆ ಅದನ್ನ ಬಿಲ್ಡಪ್ ಮಾಡ್ಕೊಳ್ಳೋ ರೀತಿ ಒಳಗ ನಿಮ್ಮ ಮುಂದಿನ ಆಯ್ಕೆಗಳಿರಲಿ. ಇವತ್ತಿನ ಈ ಸುಸಂದರ್ಭದೊಳಗ ಬಹಳಷ್ಟು ಹೇಳೋದಿದೆ, ಆದ್ರ ವೇಳೆಯ ಅಭಾವ. ಕೆಲವೊಂದಿಷ್ಟು ನಿಮಿಷಗಳಲ್ಲಿ ನನ್ನ ಈ ಒಂದು ಅನಿಸಿಕೆಗಳನ್ನ ಮತ್ತು ನನ್ನ ಈ ಒಂದು ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಮಾಡ್ತೀನಿ. ನೋಡ್ರಿ, ಈ ಸಮಾಜದೊಳಗ ಬಹಳಷ್ಟು ವ್ಯತಿರಿಕ್ತವಾಗಿರ್ತಕ್ಕಂತಹ ಸಿಚುವೇಶನ್ಗಳು ನಿಮ್ಮ ಮುಂದಿನ ಜೀವನದೊಳಗೆ ಬರ್ತವೆ. ಸೊ ಈ ಹಂತದೊಳಗ ಸಾಕಷ್ಟು ಜ್ಞಾನಭರಿತರಾಗಿ ಮತ್ತು ಸಾಕಷ್ಟು ವಿವೇಚನಾತ್ಮಕವಾಗಿ ಮುಂದಿನ ದಿನಮಾನಗಳಲ್ಲಿ ನೀವು ವರ್ತಿಸಬೇಕು. ನೋಡ್ರಿ, ಯಾವ ತರ ಇರ್ತಾ ಸಿಚುವೇಶನ್ಗಳು ಅಂತಂದ್ರ, ಒಬ್ಬ ಪ್ರಖ್ಯಾತ ತತ್ವಜ್ಞಾನಿ ಹೇಳ್ತಾನೆ ಏನಂತಂದ್ರ, everyone's follow you when you are in light, even your own shadow will not follow you when you enter the dark. ಇದರ ಅರ್ಥ, ನೀವು ಬೆಳಕಿನೊಳಗಿದ್ದಾಗ ನಿಮ್ಮನ್ನು ಎಲ್ಲರೂ ಕೂಡ ಹಿಂಬಾಲಿಸ್ತಾರೆ, ಆದ್ರೆ ಅದೇ ನೀವು ಕತ್ತಲೆಗೆ ಸರಿದಾಗ ನಿಮ್ಮ ನೆರಳು ಕೂಡ ನಿಮ್ಮನ್ನು ಹಿಂಬಾಲಿಸಲ್ಲ. ಸೊ ಹಾಗಾಗಿ ಈ ಮುಂದ್ ಬರ್ತಕ್ಕಂಥ ದಿನಮಾನಗಳಲ್ಲಿ ಬಹಳ ಚಾಲೆಂಜಿಂಗ್ ಆಗಿರ್ತಕ್ಕಂಥ ದಿನಮಾನಗಳಾಗಿರ್ತವೆ. ಯಾಕಂತಂದ್ರ ನೋಡ್ರಿ, 1947ರೊಳಗೆ ನಾವಿಲ್ಲ, ನಾವಿರ್ತಕ್ಕಂಥದ್ದು 2025ರೊಳಗೆ. ಬಹಳ ಕಾಂಪಿಟೇಟಿವ್ ಆಗಿರ್ತಕ್ಕಂಥ ವರ್ಲ್ಡ್. ಸರ್ಕಾರ ನಮ್ ಕೈ ಇಡಂಗಿಲ್ಲ. ಏನೋ ಬಹಳ ಅಂದ್ರ 2,000ರಿಂದ 3,000 ರೂಪಾಯಿ ಸ್ಟೈಫಂಡ್ ಕೊಟ್ಟರು ಒಂದ್ 2 ವರ್ಷ, ಅದಾದ್ಮೇಲೆ ಮುಂದೆ ಏನು?
ಹೌದಲ್ಲ? ಮುಂದೇನು ವಿಚಾರ ಮಾಡ್ಬೇಕಲ್ಲ. ಸೊ ವಿಚಾರ ಮಾಡ್ತಕ್ಕಂಥ ಹಂತದೊಳಗೆ ಇವತ್ತು ನೀವು ಬಂದಿದ್ದೀರಿ. SLC ಮುಗಿಸ್ಬೇಕಾದ್ರ ಈ ತರದ ಯೋಚನೆಗಳು ನಿಮ್ಗೆ ಇರಂಗಿಲ್ಲ. PUC ಮುಗಿಸ್ಬೇಕಾದ್ರೆ ಈ ತರದ ಯೋಚನೆಗಳು ಇರಂಗಿಲ್ಲ. ಆದ್ರೆ ಪದವಿ ಹಂತವನ್ನ ಮುಗಿಸ್ಬೇಕಾದ್ರ ಈ ತರದ ಆಲೋಚನೆಗಳು ನಿಮ್ಮಲ್ಲಿ ಕಾಮನ್ ಆಗಿ ಕಂಡುಬರ್ತವೆ. ಸೊ ಹಾಗಾಗಿ ಯಾವುದೇ ಒಂದು ಮಾರ್ಗದಲ್ಲಿ ನೀವು ನಡ್ರಿ, ಆದ್ರೆ ಸನ್ಮಾರ್ಗದಲ್ಲಿ ನಡೀತಾ ಇರ್ರಿ. ನೋಡಿ, ಕಾಡಿಗೆಗಿಂತ ಕಪ್ಪಾಗಿರ್ತಕ್ಕಂಥದ್ದು ಕಳಂಕ ಅಂತ ಹೇಳಿ ಹಿರಿಯರು. ಆ ಕಳಂಕ ಜೀವನದಲ್ಲಿ ಎಂದೂ ಕೂಡ ಮೆತ್ಕೊಳ್ಬಾರ್ದು. ಮೆತ್ಕೊಳ್ತು ಅಂತಂದ್ರ ಇಡೀ ಜೀವನವೇ ಕಪ್ಪಾಗುತ್ತೆ. ಸೊ ಹಾಗಾಗಿ ಆ ತರದ ಒಂದು ಹಾದಿಗಳನ್ನ, ಆ ತರದ ಒಂದು ಮಾರ್ಗಗಳನ್ನ ತಾವ್ ಯಾರು ಕೂಡ ಏನ್ ಮಾಡಬಾರ್ದು ಅಂತಂದ್ರ ಆಯ್ಕೆ ಮಾಡ್ತಾರೆ. ಈ ಭೂಮಿ, ನಿಮ್ಮನ್ನ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿಗಳು, ಇವರ ಋಣ ನಿಮ್ಮ ಮೇಲೆ ಅತೀವವಾಗಿರುತ್ತೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಅಂತ ಹೇಳ್ತಾರೆ. ಜನನಿ ಮತ್ತು ಜನ್ಮಭೂಮಿ ಈ ಎರಡು ಋಣ ತೀರ್ಸಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಮುಂದ್ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ದೇಶಕ್ಕೆ ಕೊಡುಗೆ ನೀಡ್ತಕ್ಕಂಥ ಉತ್ತಮ ಪ್ರಜೆಗಳಾಗುವಲ್ಲಿ ನೀವು ಮಾರ್ಗಗಳನ್ನು ಕಂಡು, ಅಟ್ಲೀಸ್ಟ್ ಸಮಾಜಕ್ಕ, ನಿಮ್ಮ ಕುಟುಂಬಕ್ಕಾದ್ರೂ ನೀವು ಆಸರೆಯಾಗುವ ರೀತಿಯೊಳಗೆ ನಡೆದುಕೊಳ್ಳ್ರಿ ಮತ್ತು ಉತ್ತಮ ಸಂಸ್ಕಾರವನ್ನು ಪಡೆಯಿರಿ ಅಂತ ಹೇಳ್ತಾ, ವೇಳೆಯ ಅಭಾವದ ಕಾರಣ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ.